ಮೂರಲ್ಲಿ ಬೆಂಗಳೂರು ನಗರದಲ್ಲಿ ಎಪ್ಪತ್ತು ಪರ್ಸೆಂಟ್ ಹಸಿರು ಹೊದಿಕೆ ಇತ್ತು. ಎಷ್ಟು ಪರ್ಸೆಂಟ್ ಹೇಳಿ? ಇದು ನಾವು ಮಾಡಿದ್ದಲ್ಲ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನವ್ರು ಮಾಡಿರ್ತಕ್ಕಂಥದ್ದು. ಎಪ್ಪತ್ತು ಪರ್ಸೆಂಟ್ ಹಸಿರು ಹೊದಿಕೆ ಇತ್ತು, ಇವತ್ತು ಮೂರು ಪರ್ಸೆಂಟಿಗೆ ಬಂದಿದೆ. ಗಾಳಿಯಲ್ಲಿ ಐವತ್ತೊಂದು ಪರ್ಸೆಂಟ್ ಧೂಳಿನ ಕಣಗಳಿದ್ದಾವೆ ಅಂತೇಳಿ ವರದಿಯಾಗಿದೆ, ನೋಡಿರ್ಬೇಕು. ಐವತ್ತೊಂದು ಪರ್ಸೆಂಟ್ ಧೂಳು ಕುಡಿತಾ ಇದ್ದೀವಿ ನಾವು, ನೀವು ಕುಡಿತಾ ಇದ್ದೀರಿ. ಡೆಲ್ಲಿಲಿ ವೆಹಿಕಲ್ ನಿಲ್ಲಿಸ್ಬಿಡ್ತಾರೆ, ಯಾಕೆ ಹೇಳಿ? ಕಾರ್ಬನ್ ಜಾಸ್ತಿ ಆಗ್ತದೆ. ಆ ದಿನ ದೂರ ಇಲ್ಲ, ನಾವು ಎಚ್ಚೆತ್ಕೊಳ್ಳೋದು ಇದು. ಕಾರ್ಬನ್ ಕುಡಿದ್ರೆ ಏನಾಯ್ತು? ಈ ಮಕ್ಕಳು ಶ್ವಾಸಕೋಶದ ಕಾಯಿಲೆ ಬರ್ತದೆ, ಎಲ್ಲ ಕಡೆ ಪ್ಲಾಸ್ಟಿಕ್ ಸುಡ್ತಾರೆ, ಅದೊಂದು ಕ್ಯಾನ್ಸರ್ ಮಗು ಕಾರಣ ಆಗ್ತದೆ. ಓಝೋನ್ ಪದರ ಏನು ಇವರೆಲ್ಲ ವಿಜ್ಞಾನಿಗಳು ಗೊತ್ತು, ಇಪ್ಪತ್ತು ಕಿಲೋಮೀಟರ್ ಎತ್ತರದಲ್ಲಿದೆ. ಅದೇನಾದರೂ ಡಿಸ್ಟರ್ಬ್ ಆದರೆ ಸೂರ್ಯನ ultra virus rays, U V rays ಅಂತ ಹೇಳ್ತೀವಿ, ಅದು ನೇರವಾಗಿ ಜೀವಸಂಕುಲಗಳ ಮೇಲೆ ಬಿದ್ದರೆ ಯಾರು ನಮ್ಮನ್ನು ಕೊಲ್ಲಬೇಕಾಗಿಲ್ಲ, ಸತ್ತು ನರ್ಕಕ್ಕೆ ಹೋಗ್ತೀವಿ, ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ಬೇಕು. ನೀನು ಮಾಡಿದ ಪಾಪ ಇದು ಒಂದು. ಅದಕ್ಕೆ ನಾನು ಹೇಳಿದೆ, ವಿವೇಕವಂತ ಜನರು ಇಲ್ಲೆಲ್ಲ ಸೇರಿದ್ದೀರಿ, ಪರಿಸರವಾದಿಗಳು ಕೂಡ ಇದ್ದೀರಿ. ನಾವು ಈಗಾದರೂ ಎಚ್ಚೆತ್ಕೊಳ್ಳದೇ ಇದ್ದರೆ ದೊಡ್ಡ ಅನಾಹುತವನ್ನು ಮುಂದಿನ ದಿನಗಳಲ್ಲಿ ಎದುರಿಸಬೇಕಾಗ್ತದೆ. ಹತ್ತು ಸಾವಿರದ ನೂರ ಅರವತ್ತ್ಮೂರು ಮರಗಳಿರುವ ಒಬ್ಬ ಮನುಷ್ಯನಿಗೆ ಹೀಗೆ ಗ್ರಾಫ್ ಬರ್ತದೆ. ಜಗತ್ತಿನಲ್ಲಿ ಸರಾಸರಿ ನಾನ್ನೂರ ಇಪ್ಪತ್ತೆರಡು ಮರಗಳಿರುವ ಒಬ್ಬ ವ್ಯಕ್ತಿ ಅಂದರೆ ಜೀವ ಸಂಕುಲಗಳು ಸೇರಿ. ನಮ್ಮಲ್ಲಿರೋದು ಕೇವಲ ಇಪ್ಪತ್ತೆಂಟು ಮರಗಳು, ಬರೀ ಇಪ್ಪತ್ತೆಂಟು ಮರಗಳು. ಇವನ್ನೂ ಕಡಿಯೋಕ್ಕೆ ನಾವು ತಯಾರಾಗ್ಬಿಟ್ವಲ್ಲ. ಮುನ್ನೂರ ಅರವತ್ತೆಂಟು ಮರಗಳು, ಅದರಲ್ಲಿ ನೂರು ಮರಗಳು ಯಾವ ಮರಗಳು ಹೇಳಿ? ಪಾರಂಪರಿಕ ಮರಗಳು, ಹೆರಿಟೇಜ್ ಮರಗಳು. ಅವನ್ನು ಧ್ವಂಸ ಮಾಡಿ ಒಂದು ವಾಣಿಜ್ಯ ಕಟ್ಟಡವನ್ನು ಕಟ್ಟಲಿಕ್ಕೆ ಈಗಾಗಲೇ ತೀರ್ಮಾನ ಕೈಗೊಂಡಿದ್ದಾರೆ. ನಮಗೆ ಕರೆದಿದ್ರು ಫಾರೆಸ್ಟ್ ಕನ್ಸರ್ವೇಷನ್ ಆ್ಯಕ್ಟ್ ಪ್ರಕಾರ ಇಲಾಖೆಯವರು ಇಪ್ಪತ್ತೊಂದು ದಿನ ಅವಕಾಶ ಕೊಟ್ಟು ಬರೀ ನಾಲ್ಕೇ ದಿನ ಅವಕಾಶ ಕರೆದು ಕೆಲವು ಸ್ನೇಹಿತರು ಬಂದಿದ್ದರು, ನಮ್ಮ ಮಹೇಶ್ ಬಸಪ್ಪ ಗೌಡ್ರು ಅವರೆಲ್ಲ ಮುಖಂಡತ್ವದಲ್ಲಿ ಅಲ್ಲಿ ಜನ ಸೇರಿದ್ವಿ, ನೂರಕ್ಕೂ ಹೆಚ್ಚು ಜನ. ಸೀರಿಯಸ್ ಅಬ್ಜೆಕ್ಷನ್ ಮಾಡಿ ಮರ ಕಡಿಲೇ ಕುಡ್ದು ಅಂತೇಳಿ ನಿರ್ಣಯ ಮಾಡಿದ್ರು. ಆದರೆ ನಮ್ಮ ಕೂಗು ಕೇಳಿಸ್ತಿಲ್ಲ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೆ. ಅವೆಲ್ಲ ಕಣ್ಣೊರೆಸೋಕ್ಕೋಸ್ಕರ, ಐ ವಾಶ್ಗೋಸ್ಕರ ಕರೆದಂಥ ಮೀಟಿಂಗ್ ಅದು. ಮೊದಲೇ ಬಿಲ್ಡಿಂಗ್ ಕಟ್ಟಲಿಕ್ಕೆ ಅವ್ರು ಅನುಮತಿ ಕೊಟ್ಬಿಟ್ಟಿದ್ದಾರೆ, ಆಮೇಲೆ ಕರೆದವ್ರು ನಾವು. ಕೆಲವರು ಮದುವೆ ಮಾಡ್ಕೊಂಡು ಬಂದು ಆಮೇಲೆ ಅವ್ವ ಅಪ್ಪನ ಕೇಳ್ತಾರೆ, ನಾನು ಮಾಡ್ಕೊಂಬಂದಿದ್ದೀನಿ,
ಮಕ್ಕಳು ಆಗೋಗ್ಬಿಟ್ಟಿವೆ.
ಏನು ಮದುವೆ ಯಾಕೆ ಹೊರ್ಕೊಂಡು ಬಂದು ನಮ್ಗೆ ಕೇಳೋದು ಕೇಳೋದು ಅನ್ನೋಕೆ ಒಂದು ಶಾಸ್ತ್ರ ಮಾಡಲಿಕ್ಕೆ I wash.
ವಿಶ್ವ ಪರಿಸರದ ದಿನ ವೃಕ್ಷ ರಕ್ಷಾ ಅಭಿಯಾನ ಮಾಡಬೇಕು ಅಂತೇಳಿ ಒಂದು ಕಾರ್ಯಕ್ರಮ ಹಾಕಿದ್ರು. ವೃಕ್ಷ ರಕ್ಷಾ ಅಭಿಯಾನವನ್ನು ಮಾಡಬೇಕು, ಮರಗಳನ್ನು ಕಡಿಬಾರ್ದು, ಉಳಿಸಿ. ಕಟ್ಟಡ ಬೇಕಾದ್ರೆ ಎಲ್ಲರೂ ತಗೊಂಡು ಬೇರೆ ಕಡೆ ಕಟ್ಕೊಳ್ಳಿ, ಕಟ್ಟಡ ಕಟ್ಬೋದು. ಅವ್ರು ಒಂದು ಮರ ಕಿತ್ತು ಬೇರೆ ಕಡೆ ನೆಡ್ಲಿಕ್ಕೆ ಕೊಡಲಿಲ್ಲ. ಇದು ಕತೆ ಹೇಳ್ತಾ ಇಲ್ಲ, ತೆಗೆದು ಯಾವುದ್ರಲ್ಲಾದ್ರು ನೀವು ನೋಡಿ, ಗೂಗಲ್ಗೆ ಹೋಗಿ ನೋಡಿ, ನಿಮಗೆ ಸಿಗುತ್ತೆ ಅದು.